ರಾಜ್ಯದ ಹವಾಮಾನ ವರದಿ ಇಂತಿದೆ. ರಾಜ್ಯದ ಹಲವು ಪ್ರದೇಶಗಳಲ್ಲಿ ಮಳೆಯಾಗಿದೆ. ಕೊಟ್ಟಿಗೆಹಾರದಲ್ಲಿ ಅತಿ ಹೆಚ್ಚು 9 ಸೆಂಟಿಮೀಟರ್ ಮಳೆಯಾಗಿದೆ. ಉಳಿದಂತೆ ವೈಎನ್ ಹೊಸಕೋಟೆ 5, ಹುನಗುಂದ, ಚಿಕ್ಕಮಗಳೂರು, ಮದ್ದೂರು, ಕಿಬ್ಬನಹಳ್ಳಿ, ಚನ್ನರಾಯಪಟ್ಟಣ, ನಾಯಕನಹಟ್ಟಿ 4, ಮಲೆ ಮಹದೇಶ್ವರ ಬೆಟ್ಟ, ಚಿತ್ರದುರ್ಗ 3, ನಾಗಮಂಗಲ, ತಿಪಟೂರು, ಚನ್ನಗಿರಿ, ಖಾನಾಪುರ, ಅಫ್ಜಲ್ಪುರ, ಚಿಂಚೋಳಿ, ಹುಬ್ಬಳ್ಳಿ, ಮಂಕಿ, ಶಿರಾ, ಬೆಂಗಳೂರು, ಬೆಳ್ಳೂರಿನಲ್ಲಿ 2 ಸೆಂಟಿಮೀಟರ್ ಮಳೆಯಾಗಿದೆ. ಕಲಬುರಗಿಯಲ್ಲಿ ಗರಿಷ್ಠ 39 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲು. ಮುನ್ಸೂಚನೆಯಂತೆ ಮುಂದಿನ 7 ದಿನಗಳ ಕಾಲ ರಾಜ್ಯದ ಕೆಲ ಪ್ರದೇಶಗಳಲ್ಲಿ ಗುಡುಗು ಸಹಿತ ಭಾರೀ ಮಳೆಯಾಗುವ ಸಾಧ್ಯತೆ. ಬೆಂಗಳೂರು ಸುತ್ತಮುತ್ತ ಭಾಗಶಃ ಮೋಡ ಕವಿದ ವಾತಾವರಣ, ಸಂಜೆಯ ವೇಳೆ ಗುಡುಗು ಸಹಿತ ಮಳೆ ಸಂಭವ. ಗರಿಷ್ಠ 33, ಕನಿಷ್ಠ 21 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲು ಸಾಧ್ಯತೆ.